ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ದಿನ ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸ್ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಮತ್ತು ತಂಡದವರು ಮಾದಾಪುರ ಗ್ರಾಮದಲ್ಲಿ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎರಡು ದಿನಗಳ ಕಾಲ ನಡೆಯುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಚಂದ್ರಮೌರ್ಯೇಶ್ವರ ಜಾತ್ರಾ ಮಹೋತ್ಸವ ಸ್ಥಳದ ತಾತ್ಕಾಲಿಕ ಆಸ್ಪತ್ರೆ, ಸಾರ್ವಜನಿಕರಿಗೆ ಪ್ರಸಾದ ನೀಡುವ ಸ್ಥಳಕ್ಕೆ ಭೇಟಿ ನೀಡಿ ಆರೋಗ್ಯ ಇಲಾಖೆಯಿಂದ ಸಾಂಕ್ರಾಮಿಕ ರೋಗಗಳು ಹರಡದಂತೆ ತೆಗೆದುಕೊಂಡಿರುವ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಪ ತಹಸೀಲ್ದಾರ್ ಶ್ರೀಧರ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಕಲಾ, ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಾದ ರವಿರಾಜ್, ದೊರೆ, ಜಯಂತಿ, ಮಾದಮ್ಮ, ನಾಡಗೌಡರು, ಚಿನ್ನಸ್ವಾಮಿ, ಗುಡಿಗೌಡರು, ಗಿರೀಶ್, ಎಂ ಡಿ ಮಚ್ಚಯ್ಯ, ನಂದೀಶ್, ನಾಗೇಶ್, ರಾಮಯ್ಯ, ಶಂಕರ್, ರಂಗಯ್ಯ ಇನ್ನಿತರರು ಹಾಜರಿದ್ದರು.
ಪೂರ್ವ ಸಿದ್ಧತೆಯಾಗಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದ ತಹಸೀಲ್ದಾರ್ ಬಂದಿದ್ದಾರೆ, ಆಮೇಲೆ ಟಿ ಎಚ್ ಒ ರವಿಕುಮಾರ್ ಬಂದಿದ್ದಾರೆ. ಇವ ನಾವು ಪೂರ್ವಭಾವಿಯಾಗಿ ಎಲ್ಲನೂ ಪರಿಶೀಲನೆ ಮಾಡಿ ನಾಳೆ ಜಾತ್ರೆ ಯಶಸ್ವಿಯಾಗಲಿ ಎಂದು ಗ್ರಾಮಸ್ಥರಲ್ಲಿ ನಮ್ಮನ್ನ ಇದು ಮಾಡಿದ್ದಾರೆ. ನಾವು ಅವ್ರನ್ನ ಮನವಿ ಮಾಡಿ ಅವ್ರ ಸಹಕಾರ ನಮಗಿದೆ ಅಂತೇಳಿ.
ನಾನು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್. ಇವತ್ತು ಚಂದ್ರಮೌಳೇಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯ ಜಂಟಿ ಒಂದು ಜಾತ್ರೆ ಮಾದಾಪುರದಲ್ಲಿ ಇವತ್ತು ಮತ್ತು ನಾಳೆ ಎರಡು ದಿನ ನಡೀತದೆ. ಇಲ್ಲಿ ಸುಮಾರು ಐದರಿಂದ ಎಂಟು ಸಾವಿರ ಜನ ಸೇರುವಂಥ ಒಂದು ಸಾಧ್ಯತೆ ಇದೆ. ಹಾಗಾಗಿ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ಆರೋಗ್ಯದಲ್ಲಿ ಏರುಪೇರು ಆಗದಿರೋ ಹಾಗೆ ಒಂದು ಟೆಂಪ್ರರಿ ಕ್ಲಿನಿಕನ್ನು ನಾವು ತೆರೆದಿದ್ದೀವಿ. ಜೊತೆಗೆ ಸುಮಾರು ಎಂಟು ಜನ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ದೀವಿ. ಮತ್ತು ಬ್ಲೀಚಿಂಗ್ ಪೌಡ್ರ್ ಇರ್ಬೋದು, ಮತ್ತು ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ನೀಡುವಂಥದ್ದನ್ನ ಪರೀಕ್ಷೆಗೆ ಒಳಪಡಿಸುವಂಥದ್ದು, ಮತ್ತು ಕುಡಿಯೋ ನೀರಿನ ಮೂಲಗಳನ್ನ ಪರೀಕ್ಷೆ ಮಾಡುವಂಥದ್ದು ಎಲ್ಲವನ್ನು ನಾವು ಕ್ರಮವನ್ನು ತಗೊಂಡಿದ್ದೀವಿ. ಸೊ ಇವತ್ತು ತಾಲೂಕು ದಂಡಾಧಿಕಾರಿಗಳು ಮತ್ತು ನಾವು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಯವರು ಇವತ್ತು ಬಂದು ಎಲ್ಲ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಎಲ್ಲ ಮುಂಜಾಗ್ರತಾ ಕ್ರಮವನ್ನು ತಗೊಂಡಿದ್ದಾರೆ. ಗೌಡಿಕೆಯವರು ಮತ್ತು ಮುಖಂಡರು ಮತ್ತು ಎಲ್ಲ ಪಂಚಾಯತಿ ಸದಸ್ಯರು ಎಲ್ಲರೂ ಸುಧಾ ಇವತ್ತು ಇಲ್ಲಿದ್ದಾರೆ. ಸೊ ಹಾಗಾಗಿ ಈ ಜಾತ್ರೆ ಯಶಸ್ವಿಯಾಗಲಿ, ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೀನಿ. Thank you.
ಈ ದಿನ ನಾವು ಮಾದಾಪುರ ಗ್ರಾಮದಲ್ಲಿ ಶ್ರೀ ಚಂದ್ರಮೌಳೇಶ್ವರ
ಮಲ್ಲಿಕಾರ್ಜುನ
ಸ್ವಾಮಿ ಅವರ ಒಂದು ಜಾತ್ರಾ ಮಹೋತ್ಸವ ಸಂಬಂಧಪಟ್ಟಂಗೆ ತಾಲೂಕು ಆಡಳಿತದಿಂದ ತಹಸೀಲ್ದಾರ್ ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಅಂತ ಡಾಕ್ಟರ್ ರವಿಕುಮಾರ್ ಸರ್ ಮತ್ತು ಅವರ ತಂಡದವರು ಹಾಗೂ ಈ ಊರಿನ ನಾಡ ನಾಡ ನಾಡಗೌಡರು, ಗ್ರಾಮಸ್ಥರು ಹಾಗೂ ಈ ಒಂದು ಮುಖಂಡರು ಎಲ್ಲರೂ ಸಹ ಈ ದಿನ ಇವತ್ತು ನಾವು ಈ ಒಂದು ಮ- ಜಾತ್ರಾ ಪೂರ್ವ ತಯಾರಿ ಬಗ್ಗೆ ನೋಡೋದಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಆ, ನಮ್ಮ ಮಾನ್ಯ ಡಾಕ್ಟರ್ ಆರೋಗ್ಯಾಧಿಕಾರಿಗಳು ಸಹ ಅವರು ಸಂಬಂಧಪಟ್ಟಂಥ ಸ್ವಚ್ಛತಾ ಕಾರ್ಯಕ್ರಮ ಯಾವ ರೀತಿ ಆ, ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡೋಕ್ಕೋಸ್ಕರವಾಗಿ ಇವತ್ತು ಆಗಮಿಸಿದ್ದೇವೆ. ಎಲ್ಲ ಪರಿಶೀಲನೆ ಸಹ ಮಾಡ್ತಾ ಇದ್ದೇವೆ. ಇಲ್ಲಿ ಒಂದೇನಪ್ಪ ಅಂದರೆ, ಈ ಮೊದಲು ನಾವು ಶಾಂತಿ ಸಭೆಯನ್ನು ಮಾಡಿ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಇದೊಂದು ದೇವಸ್ಥಾನದ ಆ, ಜಾತ್ರಾ ಮಹೋತ್ಸವವನ್ನು ಶಾಂತಿಯಾಗಿ ನಡ್ಕೊಂಡು ಹೋಗಲಿ ಅಂತಕ್ಕಂಥದ್ದನ್ನು ನಾವು ಇನ್ಸ್ಪೆಕ್ಟರ್ ಅವರ ಸಮಕ್ಷಮದಲ್ಲಿ, ನಮ್ಮ ಸಮಕ್ಷಮದಲ್ಲಿ ಮಾಡಿದ್ವಿ. ಅದೇ ರೀತಿ ಇವತ್ತು ಪೂರ್ವವಾಗಿ ಮುಂಜಾಗ್ರತಾ ಕ್ರಮವಾಗಿ ಸ್ವಚ್ಛತೆ ಹಾಗೂ ಇಲ್ಲಿನ ಏನು ಒಂದು ಜಾತ್ರೆ ನಡೀತಾ ಇದೆ, ಅದರ ಯಾವುದೇ ಒಂದು ಅಹಿತಕರ ಘಟನೆಗಳು ಆಗದಂತೆ ಮುಂಜಾಗ್ರತವಾಗಿ ಈ ಒಂದು ಆ, ಸ್ಥಳಕ್ಕೆ ಭೇಟಿ ನೀಡಿ ಆ, ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಲ್ಲನೂ ಪರಿಶೀಲನೆ ಮಾಡಿ ಸಂಬಂಧಪಟ್ಟವರಿಗೆ ಸೂಚನೆಗಳನ್ನು ಸಹ ನೀಡಿದ್ದೀವಿ. ಆ, ನೀಡಿ ಇದನ್ನು ಯಶಸ್ವಿ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.